ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಯೋಗಿತಾ ಅಗರ್ವಾಲ್. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ಓರೂರು. ನಾನು 10ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಾನು ಇವತ್ತು ಈಥೇನಿನ ಚುಕ್ಕೆ ಚಿತ್ರದ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಮೊದಲು ನಾನು ಕಾರ್ಬನ್ ಬಗ್ಗೆ ತಿಳಿಸಿಕೊಡುತ್ತಿದ್ದೇನೆ. ಕಾರ್ಬನ್ ಪರಮಾಣು ಸಂಖ್ಯೆ 6. ಬೀಜ ಕೇಂದ್ರದಿಂದ ಮೊದಲ ಕಕ್ಷೆ ಕೆ ಆಗಿರುತ್ತದೆ. ಇದು 2 ಎಲೆಕ್ಟ್ರಾನ್ಗಳನ್ನು ಹೊಂದಿರುತ್ತದೆ. ಉಳಿದ 4 ಎಲೆಕ್ಟ್ರಾನ್ಗಳು ಎಲ್ ಕವಚದಲ್ಲಿ ಇರುತ್ತವೆ. ಅಂದರೆ ಅತ್ಯಂತ ಹೊರ ಕವಚದಲ್ಲಿ ಒಂಟಿಯಾದ 4 ಎಲೆಕ್ಟ್ರಾನ್ಗಳು ಇರುತ್ತವೆ. ಚುಕ್ಕೆ ಚಿತ್ರ ರಚನೆಯಲ್ಲಿ ಅತ್ಯಂತ ಹೊರ ಕವಚದಲ್ಲಿರುವ ಎಲೆಕ್ಟ್ರಾನ್ಗಳನ್ನು ಮಾತ್ರ ಪರಿಗಣಿಸಲಾಗುತ್ತದೆ. ಈ ಚಟುವಟಿಕೆಯಲ್ಲಿ ನಾನು 2 ದೊಡ್ಡ ರಟ್ಟಿನ ವೃತ್ತಗಳನ್ನು ಕಾರ್ಬನ್ ಪರಮಾಣುಗಳಾಗಿ ಮತ್ತು 6 ಚಿಕ್ಕ ರಟ್ಟಿನ ವೃತ್ತಗಳನ್ನು ಹೈಡ್ರೋಜನ್ ಪರಮಾಣುಗಳಾಗಿ ತೆಗೆದುಕೊಂಡಿದ್ದೇನೆ ಮತ್ತು ಸಹಬಂಧಗಳಿಂದ ಉಂಟಾಗುವುದನ್ನು ತೋರಿಸಲು 6 ಬಳೆಗಳನ್ನು ಬಳಸಿಕೊಂಡಿದ್ದೇನೆ. ಈಥೇನಿನಲ್ಲಿ 2 ಕಾರ್ಬನ್ ಪರಮಾಣುಗಳಿದ್ದು ಪ್ರತಿ ಪರಮಾಣುವಿನ ಅತ್ಯಂತ ಹೊರ ಕವಚದಲ್ಲಿ 4 ಒಂಟಿಯಾದ ಎಲೆಕ್ಟ್ರಾನ್ಗಳಿರುತ್ತವೆ. ಒಂದು ಕಾರ್ಬನ್ನಿನಿಂದ ಒಂದು ಎಲೆಕ್ಟ್ರಾನ್, ಮತ್ತೊಂದು ಕಾರ್ಬನ್ನಿಂದ ಒಂದು ಎಲೆಕ್ಟ್ರಾನ್, 2 ಕಾರ್ಬನ್ಗಳ ಮಧ್ಯದಲ್ಲಿ ಒಂದು ಏಕಬಂಧ ಉಂಟಾಗಿರುತ್ತದೆ. ಪ್ರತಿ ಕಾರ್ಬನ್ನಿನ ಪರಮಾಣುವಿನಲ್ಲಿ ಉಳಿದ 3 ಎಲೆಕ್ಟ್ರಾನ್ಗಳು 6 ಹೈಡ್ರೋಜನ್ ಪರಮಾಣುವಿನಲ್ಲಿ ಅತ್ಯಂತ ಹೊರ ಕವಚದಲ್ಲಿ ಒಂಟಿಯಾದ ಒಂದೊಂದು ಎಲೆಕ್ಟ್ರಾನ್ನೊಂದಿಗೆ ಸಹಬಂಧಗಳು ಉಂಟಾಗಿ ಒಂದೊಂದು ಏಕಬಂಧಗಳು ಉಂಟಾಗಿರುತ್ತವೆ. ಇದರಿಂದ ಒಂದೊಂದು ಏಕಬಂಧಗಳು ಉಂಟಾಗಿರುತ್ತವೆ. ಈಗ ನಾವು ಈಥೇನಿನ ಉಪಯೋಗಗಳನ್ನು ನೋಡುವುದಾದರೆ, ಮೊದಲನೇದಾಗಿ ಇದು ಎರಡನೆಯ ಅತ್ಯಂತ ಹೇರಳವಾಗಿರುವ ನೈಸರ್ಗಿಕ ಅನಿಲ ಘಟಕವಾಗಿದೆ. ಎರಡನೆಯದಾಗಿ ಇದನ್ನು ಅನೇಕ ಮನೆಗಳಲ್ಲಿ ವ್ಯಾಪಕವಾಗಿ ಬಳಸಲಾಗುತ್ತದೆ. ಮತ್ತು ಮೂರನೆಯದಾಗಿ ನೋಡುವುದಾದರೆ ಪ್ಲಾಸ್ಟಿಕ್ಗಳು, ಆಟೋಮೋಟಿವ್ ಆಂಟಿಫ್ರೀಸ್ ಮತ್ತು ಡಿಟರ್ಜೆಂಟ್ನಂತಹ ಸರಕುಗಳ ತಯಾರಿಕೆಯಲ್ಲಿ ಬಳಸಲಾಗುವ ಎಥಿಲೀನ್ ಎಂಬ ರಾಸಾಯನಿಕ ಉತ್ಪಾದನೆಗೆ ಬಳಸಲಾಗುತ್ತದೆ. ಧನ್ಯವಾದಗಳು.